ಒಂದೂರಲ್ಲಿ ಒಬ್ಬ ಸಣ್ಣಪ್ಪ ಅಂತ ಇದ್ದ. ಅವನು ದಿನಾಲು ಕಾಡಿಗೆ ಹೋಗಿ ಒಣಗಿದ ರೆಂಬೆ ಕೊಂಬೆಗಳಿರ್ತಾವಲ್ಲ ಮರದ್ದು, ಅವುಗಳನ್ನು ಕಡಿದು ಆ ರೆಂಬೆ ಕೊಂಬೆಗಳನ್ನು ಕಡ್ದಿರುವಂಥ ರೆಂಬೆ ಕೊಂಬೆಗಳನ್ನು ಹೊರೆ ಕಟ್ಟಿ ಪಟ್ಟಣಕ್ಕೆ ಹೋಗಿ ಮಾರ್ತಾ ಇದ್ದ. ಆದ್ರಿಂದ ದುಡ್ಡು ಬರುತ್ತಲ್ಲ, ಆ ದುಡ್ಡಿಂದ ಅಕ್ಕಿ, ಬೇಳೆ, ಉಪ್ಪು, ಮೆಣಸು ತಗೊಂಡು ಮನೆಗೆ ಹೋಗ್ತಾ ಇದ್ದ. ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಸುಖವಾಗಿ ತೃಪ್ತಿಯಿಂದ ಇದ್ದ. ಒಂದಿನ ಹಿಂಗೆ ಸಣ್ಣಪ್ಪ ಸೌದೆ ಕಡಿಯೋಕೆ ಅಂತ ಕಾಡಿಗೆ ಹೋದಾಗ ಒಂದು ಹದ್ದು ಮುಳ್ಳಿನ ಪೊದೆಯಲ್ಲಿ ಸಿಕ್ಕೊಂಡು ಒದ್ದಾಡ್ತಾ ಇದ್ದಿದ್ದು ಕಣ್ಣಿಗೆ ಬಿತ್ತು. ಆ ಹದ್ದಿಗೆ ಪಾಪ ಮೈಯೆಲ್ಲ ರಕ್ತ ಆಗಿತ್ತು. ಎಷ್ಟೋ ದಿನದಿಂದ ಹೊಟ್ಟೆಗೇನು ತಿಂದಿರಲಿಲ್ಲ ಅಂತ ಕಾಣಿಸುತ್ತೆ. ಹದ್ದು ನಿತ್ರಾಣಾಗಿ ಎದ್ದೇಳಕ್ಕೂ ಶಕ್ತಿ ಇಲ್ಲದೆ ಬಿದ್ಕೊಂಡಿತ್ತು. ಸಣ್ಣಪ್ಪ ಆ ಹದ್ದನ್ನ ನೋಡಿ, ಅಯ್ಯೋ ಪಾಪ, ಹದ್ದಿಗೆ ಗಾಯ ಆಗ್ಬಿಟ್ಟಿದೆಯಲ್ಲ ಅಂತ ಹೇಳಿ ತಾನು ಮಾಡ್ತಿದ್ದ ಕೆಲಸನ ಅರ್ಧಕ್ಕೆ ಬಿಟ್ಟು ಮೆಲ್ಲಗೆ ಹದ್ದು ಸಿಕ್ಕಾಕೊಂಡಿತ್ತಲ್ಲ ಪೊದೆ ಒಳಗಡೆ, ಆ ಪೊದೆನ ಸರಿಸಿ ಹದ್ದನ್ನ ನಿಧಾನಕ್ಕೆ ಹೊರಗಡೆ ತಂದು ಇಳಿಸ್ದ. ಅದಕ್ಕೆ ಒಂದಿಷ್ಟು ನೀರು ತಂದು ಕುಡಿಸಿದ. ಆಮೇಲೆ ಅಲ್ಲೇ ಸುತ್ತಮುತ್ತ ಕಾಡಲ್ಲಿ ಔಷಧಿ ಔಷಧಿ ಗಿಡಗಳಿರ್ತವೆ, ಅದನ್ನು ತಗೊಂಡು ಆ ಸೊಪ್ಪನ್ನ ಜಜ್ಜಿ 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 ಹದ್ದಿನ ಗಾಯಕ್ಕೆ ಸವರ್ದ. ಈಗ ಹದ್ದಿಗೆ ಸ್ವಲ್ಪ ಆರಾಮನಿಸ್ತು. ಸಣ್ಣಪ್ಪ ಈಗೇನು ಮಾಡ್ದ ಅಂದರೆ, ತಾನು ಬುತ್ತಿಗಂಟು ತಗೊಂಬಂದಿದ್ನಲ್ಲ, ಕೆಲಸ ಮಾಡಬೇಕು, ಮಧ್ಯೆ ಹಶುವಾದರೆ ತಿನ್ನಬೇಕು ಅಂತ ಬುತ್ತಿಗಂಟು ತಂದಿದ್ನಲ್ಲ, ಆ ಬುತ್ತಿನ ಬಿಚ್ಚಿ ಅದರಲ್ಲಿರೋ ಎರಡು ರೊಟ್ಟಿನ ಹದ್ದಿಗೆ ತಿನ್ನಿಸಿ ಉಪಚಾರ ಮಾಡ್ದ. ತನ್ನ ತಲೆಗೊಂದು ಬಟ್ಟೆ ಕಟ್ಕೊಂಡಿದ್ದ ಅವನು ಸಣ್ಣಪ್ಪ. ಅದನ್ನು ತಗೊಂಡು ಹರಿದು ಹದ್ದನ್ನ ಆ ಬಟ್ಟೆ ಮೇಲೆ ಮಲಗಿಸಿ ಅದ್ರ ಗಾಯಕ್ಕೊಂಚೂರು ಬಟ್ಟೆ ಕಟ್ಟಿ ಮನೆಗೆ ಹೋದ. ಮಾರನೇ ದಿನ ಮತ್ತೆ ಸಣ್ಣಪ್ಪ ಕೆಲಸಕ್ಕೆ ಅಂತ ಬಂದ. ಅಲ್ಲಿ ಹದ್ದು ನೋಡ್ದ, ಹದ್ದು ಇರಲಿಲ್ಲ. ಆಗ ಸಣ್ಣಪ್ಪನಿಗೆ ಖುಷಿ ಆಯಿತು. ಅಬ್ಬಾ, ಸದ್ಯ ಹದ್ದಿಗೆ ಆರಾಮಾಗಿದೆ, ಅದು ಹಾರ್ಕೊಂಡು ಎಲ್ಲೋ ಹೋಗಿದೆ ಊಟ ತಿನ್ನಕ್ಕೆ ಅಂತ ಅನ್ಕೊಂಡು ಸಣ್ಣಪ್ಪ ತನ್ನ ಕೆಲಸ ಮಾಡಕ್ ಹೋದ. ಹೀಗೆ ಸುಮಾರು ದಿನ ಕಳೆದ್ವು. ದಿನಾಲು ಸಣ್ಣಪ್ಪ ಕಾಡಿಗೆ ಹೋಗಿ ಒಣಗಿದ ಕಟ್ಟಿಗೆ, ರೆಂಬೆ ಕೊಂಬೆಗಳನ್ನೆಲ್ಲ ಆರಿಸ್ಕೊಂಡು ಮಾರಿ ಅದರಿಂದ ಜೀವನ ಮಾಡ್ತಾ ಇದ್ದ. ಇವನಿಗೆ ತಾನು ಹದ್ದನ್ನ ಕಾಪಾಡಿದ್ದೆ ಅನ್ನೋದು ಕೂಡ ಮರ್ತೇ ಹೋಯ್ತು.
ಒಂದಿನ ಏನಾಯಿತು ಅಂದರೆ, ಸಣ್ಣಪ್ಪ ಮಧ್ಯಾಹ್ನದವರೆಗೂ ಒಣ ಕಟ್ಟಿಗೆಗಳೆಲ್ಲ ಕಡಿದು ಮಧ್ಯಾಹ್ನ ಆದಮೇಲೆ ಊಟ ಮಾಡೋಣ ಅಂಥೇಳಿ ಒಂದು ದೊಡ್ಡ ಎತ್ತರವಾಗಿರುವಂಥ ಕಲ್ಲು ಬಂಡೆ ಮೇಲೆ ಹತ್ತಿ ಕೂತ್ಕೊಂಡು ಊಟ ಮಾಡಬೇಕು ಅಂತ ಬುತ್ತಿನ ಚೀಲದಿಂದ ಹೊರಗಡೆ ತೆಗೆದ ಅಷ್ಟೇ. ಆಗ ಅದೆಲ್ಲಿಂದ ಬಂತು ಒಂದು ಹದ್ದು ಸುಯ್ ಅಂತ ಬಂದು ಇವನ್ ಬುತ್ತಿನ ಎತ್ಕೊಂಡು ಹಾರ್ ಹೋಗ್ಬಿಡ್ತು. ಸಣ್ಣಪ್ಪನಿಗೆ ಗಾಬರಿ ಆಯ್ತು. ಹದ್ದಿನಿಂದೆ ಓಡ್ದ. ಅಯ್ಯೋ, ನಂಗೆ ಹಶು ಆಗಿದೆ, ಊಟ ಮಾಡಬೇಕು, ಈ ಹದ್ದು ಯಾಕೆ ತಗೊಂಡು ಹೋಗ್ತಾ ಇದೆ ಅಂತ ಸ್ವಲ್ಪ ದೂರ ಓಡ್ದ. ಅಷ್ಟೊತ್ತಲ್ಲಿ ಇವನು ಒಂದು ದೊಡ್ಡ ಕಲ್ಲು ಬಂಡೆ ಮೇಲೆ ಕೂತ್ಕೊಂಡಿದ್ನಲ್ಲ, ಆ ಕಲ್ಲು ದಪ್ಪಂತ ಕಳ್ಚ್ಕೊಂಡು ಅದ್ರ ಹಿಂದೆ ಇದ್ದಂಥ ಪ್ರಪಾತಕ್ಕೆ ಉರುಳ್ಬಿಡ್ತು. ಅಲ್ಲೇನಾದ್ರೂ ಸಣ್ಣಪ್ಪ ಬಂಡೆ ಮೇಲೆ ಕೂತ್ಕೊಂಡಿದ್ರೆ ಇಷ್ಟೊತ್ತಿಗೆ ಸಣ್ಣಪ್ಪನ ಜೀವ ಪ್ರಪಾತದೊಳಗಡೆ ಹೋಗ್ಬಿಟ್ಟಿರೋದು. ಹದ್ದು ಅವನ ಬುತ್ತಿನ ಎತ್ಕೊಂಡೋಗಿ ಅವನ ಪ್ರಾಣನ ಉಳಿಸ್ತು. ಈಗ ಹದ್ದು ನಿಧಾನಕ್ಕೆ ಮೇಲಿಂದ ಕೆಳಗಡೆ ಬಂದು ಆ ಬುತ್ತಿನ ಸಣ್ಣಪ್ಪನ ಕೈಯಲ್ಲಿ ಇಟ್ಟು ಅವನ ಹೆಗಲ ಮೇಲೆ ಕೂತ್ಕೊಂತು. ಸಣ್ಣಪ್ಪ ನೋಡ್ತಾನೆ, ಆ ಹದ್ದು ಅವತ್ತವನು ರಕ್ಷಣೆ ಮಾಡಿದ್ನಲ್ಲ ಅದೇ ಹದ್ದಾಗಿತ್ತು. ಈ ರೀತಿಯಾಗಿ ಹದ್ದು ಅವನ ಪ್ರಾಣನ ಉಳಿಸಿತ್ತು. ಸಣ್ಣಪ್ಪ ಅವತ್ತು ಹದ್ದಿಗೆ ಮಾಡಿದ ಉಪಕಾರನ ಹದ್ದು ಇವತ್ತು ಸಣ್ಣಪ್ಪನ ಪ್ರಾಣ ಉಳಿಸಿ ಉಪಕಾರದ ಋಣನ ತೀರಿಸಿತ್ತು. ಅದಕ್ಕೆ ಹಿರಿಯರು ಹೇಳ್ತಾರೆ, ಉಪಕಾರದ ಋಣ ಬಹಳ ದೊಡ್ಡದು, ಅದನ್ನ ಹೇಗಾದರೂ ಮಾಡಿ ತೀರಿಸ್ಬೇಕಂತೆ. ಒಂದು ಪಕ್ಷಿ ತನಗೆ ಉಪಕಾರ ಮಾಡಿದವನಿಗೆ ಋಣ ಸಂದಾಯ ಮಾಡಬಹುದಾದರೆ ನಾವು ಮನುಷ್ಯರು ಮಾಡಲೇಬೇಕಲ್ವಾ? ನಮ್ಮ ಋಣನ ಯಾರಾದರೂ ನಮಗೆ ಸಹಾಯ ಮಾಡಿರೋದನ್ನು ಯಾವತ್ತೂ ಮರಿದೆ ಅವ್ರಿಗೆ ನಾವು ಪ್ರತಿ ಸಹಾಯ ಮಾಡಬೇಕು. ಯಾರು ಸಹಾಯ ಮಾಡದೇ ಇದ್ರೂ ಕೂಡ ನಮಗೆ ಸಹಾಯ ಮಾಡುವ ಅವಕಾಶ ಸಿಕ್ಕಾಗ ಹಿಂದೆ ಮುಂದೆ ನೋಡದೆ ನಮ್ಮ ಕೈಲಾದಷ್ಟು ಸಹಾಯನ ಮಾಡಬೇಕು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.